ಅದೆಲ್ಲ ಸರಿ, ಈ ಹೆಂಗಸರೆಲ್ಲ ಎಲ್ಲಿಯವರು, ಎಲ್ಲಿಗೆ ಹೋಗುತ್ತಿದ್ದಾರೆ? ಏನಾದರೂ ಮುಷ್ಕರ ಗಿಷ್ಕರ ಏನಾದರೂ ಇದೆಯೋ ಏನೋ? ಇದಕ್ಕೂ ಮೊದಲು ಈ ಹೆಂಗಸರ ಗುಂಪು ಅಂಗಡಿಯೊಂದರ ಹತ್ತಿರ ಬೈಠಕ್ ಮಾಡಿತ್ತು. ಕೆಲವು ಹೆಂಗಸರು ಅಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದರು. ಇನ್ನು ಕೆಲವು ಹೆಂಗಸರು ಏನೋ ತಿಂಡಿ ತಿನ್ನುತ್ತಿದ್ದಾರೆ. ಮತ್ತು ಕೆಲವು ಹೆಂಗಸರು ಮಾಮೂಲಿಯಂತೆ ಎಲೆ ಅಡಿಕೆ ಸುಣ್ಣ ಹೊಗೆಸೊಪ್ಪು ಮಿಶ್ರ ಮಾಡಿ ಬೀಡ ಬಾಯಿಗೆ ಹಾಕಿ ಜಗಿಯುತ್ತಿದ್ದರು. ಏನೂ ಇಲ್ಲ, ಎಲ್ಲೂ ಇಲ್ಲ, ಅವರಿಲ್ಲ, ಇವರಿಲ್ಲ, ಯಾರೂ ಸಿಗಲಿಲ್ಲ ಎಂಬ ಸಂಪ್ರದಾಯ ಈಗ ಹೆಚ್ಚಾಗಿದೆ. ಹೂಡುವವರು ಇಲ್ಲ, ಜೋಡು ಇಲ್ಲ, ಎತ್ತು ಹೋರಿ ಕಾಂಬುಕ್ಕಿಲ್ಲ, ಬೀಜದ ಸಸಿಯಾಗೆ ಒಯ್ಯುವವರು ಇಲ್ಲ, ನೇಜಿ ಮಾಡುವವರು ಇಲ್ಲ ಎಂಬಂತಾಗಿದೆ ರೈತರ ಸ್ಥಿತಿ. ಕೆಸರು ಗೆದ್ದೆಗೆ ಇಳಿದು ಕೃಷಿ ಕೆಲಸ ಮಾಡಲು ಜನ ಸಿಗುತ್ತಿಲ್ಲ, ನೇಜಿ ನಡಲು ಹೆಂಗಸರೇ ಸಿಗುತ್ತಿಲ್ಲ. ನೇಜಿ ನಡಲು ಗೊತ್ತಿಲ್ಲದವರೇ ಹೆಚ್ಚು ಮಂದಿ ಸಿಗುತ್ತಾರೆ. ನೇಜಿ ನಡುವವರು ವಯಸ್ಸಾಗಿ ನೇಪಥ್ಯಕ್ಕೆ ಸರಿದಿದ್ದಾರೆ. ಕೃಷಿಕರು ತುಂಬಿಕೊಂಡಿದ್ದ ಇಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಕೃಷಿಕರು ಕಂಗಾಲಾಗಿದ್ದಾರೆ. ಯಾಕೆಂದರೆ ಸರ್ಕಾರ ಎಷ್ಟು ಯೋಜನೆಯ ಮೇಲೆ ಯೋಜನೆ ತಂದರೂ ಕೃಷಿಕರ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತೆ ಹೊರತು ಕಡಿಮೆಯಾಗಿಲ್ಲ. ಒಂದು ಬದಿಯಲ್ಲಿ ಮಳೆ ಬಂದು ಪ್ರಳಯದಂತೆ ಆದರೂ ರೈತರು ಮಾಡಬೇಕಾದ ಕೆಲಸ ಮಾಡಿ ಮುಗಿಸಿದ್ದರು. ಆಕಾಶ ತೂತಾಗಿದೆಯೋ ಎಂಬಂತೆ ವರುಣದೇವ ನಾಡಿಗೆಲ್ಲ ನೆರೆಯ ಮೇಲೆ ನೆರೆ ತಂದಿದ್ದ. ರೈತರು ಗದ್ದೆಯನ್ನು ಹದ ಮಾಡಿ ಇಟ್ಟಿದ್ದರು. ಈಗಂತೂ ಎಲ್ಲ ಯಂತ್ರದ ಮೂಲಕ ನಡೆಯುತ್ತದೆ. ಹೂಡುವವರು ಎಲ್ಲಿದ್ದಾರೆ ಎಂದು ನೋಡಬೇಕಾಗಿದೆ. ಮೊದಲು ಎತ್ತು ಹೋರಿಯ ಮುಖಾಂತರ ಹೂಡುತ್ತಿದ್ದರು. ಈಗಂತೂ ದನಕರು ಎತ್ತು ಸಾಕುವವರೇ ಕಡಿಮೆಯಾಗಿದ್ದಾರೆ. ಈಗ ಚಿಕ್ಕ ಟ್ರ್ಯಾಕ್ಟರ್ನಲ್ಲಿ ಗದ್ದೆ ಹದೆ ಮಾಡುವ ಪದ್ಧತಿ ಶುರುವಾಗಿದೆ. ಇನ್ನು ಭತ್ತದ ಸಸಿ ಮಾಡುವ ಪದ್ಧತಿಯಲ್ಲಿ ಹೊಸತನ ಬಂದಿದೆ. ಮೊದಲು ಗದ್ದೆ ಹದ ಮಾಡಿ ಭತ್ತದ ಬೀಜ ಹಾಕುತ್ತಿದ್ದರು. ಕೆಲವು ಕಡೆಯಲ್ಲಿ ಹುಡಿಗೊಬ್ಬರ ಮತ್ತು ನೀರಿನಲ್ಲಿ ನೆನೆ ಹಾಕಿದ ಮೊಳಕೆ ಒಡೆದ ಬೀಜವನ್ನು ಒಟ್ಟು ಮಾಡಿ 1 ಫೀಟು ಅಂತರದಲ್ಲಿ ಸಮಾನಾಂತರವಾಗಿ ಹಿಂಡಿ ಹಾಕುವ ಪದ್ಧತಿ ಇನ್ನೂ ಚಾಲ್ತಿಯಲ್ಲಿದೆ. ಇದರ ನಡುವೆ ಚಾಪೆ ಭತ್ತದ ಸಸಿ ನೇಜಿ ಪದ್ಧತಿ ಜಾರಿಗೆ ಬಂತು. ನೀರು ತುಂಬಿದ ಬಯಲುಗದ್ದೆ ಬಿಟ್ಟು ಬೇರೆ ನೀರು ನಿಲ್ಲದ ಗದ್ದೆಯಲ್ಲಿ ಮಕ್ಕಿ ಮೆಕ್ಕೆತಾರಿನಲ್ಲಿ ಚಾಪೆ ಭತ್ತದ ಸಸಿಯನ್ನು ಹಾಕಿ ರೈತರು ಯಶಸ್ಸು ಕಂಡಿದ್ದರು. ರೈತರಿಗಾಗುತ್ತಿರುವ ಸಮಸ್ಯೆ ಬೇರೆಯೇ ಇದೆ. ಇತ್ತೀಚೆ ಜಿರಾಪತಿ ಮಳೆ ಬಂದು ಊರೂರು ಕಂತಿ ಕಣ್ಮರೆಯಾದಾಗ ನಟ್ಟಿ ಮಾಡಿದ ಗದ್ದೆಯ ಮೇಲೆ ನೀರು ತುಂಬಿಕೊಂಡಾಗ ಸಸಿಗಾಗಿ ಬೀಜ ಹಾಕಿದ ಗದ್ದೆಗೆ ನೀರು ತುಂಬಿ ಬೀಜವೆಲ್ಲ ನದಿ ಸೇರಿತ್ತು. ಇದನ್ನೆಲ್ಲ ಕಂಡ ರೈತರ ಮಂಡೆ ಬಿಸಿ ಇನ್ನೂ ಹೆಚ್ಚಾಗಿತ್ತು. ಅನೇಕ ರೈತರು ಬೀಜ ಹಾಕಿದ ಗದ್ದೆಗೆ ಪುನಃ ಬೀಜ ಹಾಕುವ ತಯಾರಿ ನಡೆಸಿದ್ದಾರೆ. ಚಾಪೆ ಸಸಿ ನಟ್ಟವರಿಗೆ ಇನ್ನೊಂದು ತಲೆಬಿಸಿ ಶುರುವಾಗಿದೆ.
ನಟ್ಟಿ ಮಾಡಿದ ಚಾಪೆ ಸಸಿ ನಾಲ್ಕಾರು ದಿನ ನೀರಿನಲ್ಲಿ ಬೆಂದು ಕರಗಿ ಕರಟಿ ಕಮರಿ ಪಾಯಸವಾಗಿತ್ತು. ಇನ್ನು ಭತ್ತದ ಸಸಿ ಮಾಡಿ ಅದನ್ನು ಕಿತ್ತು ಪಿಂಡಿ ಮಾಡಿ ನೇಜಿ ಮಾಡುವ ಸಂಪ್ರದಾಯಕ್ಕೆ ಕೈಮುಗಿದ ಕೆಲವು ಕೃಷಿಕರು ಮುಷ್ಟಿ ಬೀಜದಲ್ಲಿ ಭತ್ತ ಬೆಳೆಸುವ ಗುಡ್ಡಿನೆಲ್ಲು ಸಂಪ್ರದಾಯಕ್ಕೆ ಒಗ್ಗಿಕೊಂಡಿರುವುದು ಅಲ್ಲಲ್ಲಿ ಕಂಡುಬರುತ್ತದೆ. ಕತೆ ಹೀಗಾದರೆ ಇನ್ನು ಕೃಷಿಯ ಎಲ್ಲ ಕೆಲಸ ಕಾರುಬಾರಿಗೆ ಯಂತ್ರವನ್ನೇ ಅವಲಂಬಿಸಬೇಕಾದುದು ಅನಿವಾರ್ಯವಾಗಿದೆ. ಒಂದು ಶತಮಾನದ ಹಿಂದಿನ ಆವಿಷ್ಕಾರಗೊಂಡ ಕೃಷಿ ಯಂತ್ರ ಮತ್ತು ಇತರ ಯಂತ್ರ ಸಾಮಗ್ರಿಗೆಲ್ಲ ಹೊಸ ಆವಿಷ್ಕಾರ ಆಗಬೇಕಾಗಿದೆ. ಎಲ್ಲ ಕೃಷಿಗೆ ಸಂಬಂಧಪಟ್ಟ ಯಂತ್ರಗಳಲ್ಲಿ ಹೊಸ ಹೊಸ ತಂತ್ರಗಾರಿಕೆಯನ್ನು ಅಳವಡಿಸಿ ಕಡಿಮೆ ದರದಲ್ಲಿ ಸಿಗುವಂತೆ ಸರಕಾರ ಪ್ರಯತ್ನಿಸಬೇಕಾಗಿದೆ. ಇಷ್ಟೆಲ್ಲ ಆದರೆ ಕೃಷಿ ಕ್ಷೇತ್ರ ಲಾಭದಾಯಕ ಉದ್ಯಮವಾಗಬಹುದು. ಇಲ್ಲದಿದ್ದರೆ ಕೃಷಿಕರಿಗೆ ಗೆರಟೆ ಮತ್ತು ಚಿಪ್ಪು, ಖಾಲಿ ಚಂಬು ಗತಿಯಾಗಬಹುದು.